ನೀನು
ಆಹಾ, ಮತ್ತೇನು ಶರಾವತಿ ದೇವಿ, ಚೆನ್ನಾಗಿದ್ದೀರಾ? ಈ ಕೆಟ್ಟ ಮುಖದ ಕೆಟ್ಟ ಮನುಷ್ಯ ಮತ್ತೇಕೆ ನಮ್ಮ ಮನೆ ಮೆಟ್ಟಿಲೇರಿ ಬಂದ ಅಂತ ಭಯದ ಕಳವಳವೇ ನಿಮಗೆ?
ಗರುಡನ ಮನೆಗೆ ಉರಗ ಬಂದಿದೆ ಅಂದಾಗ ವಿಷಯ ಗಂಭೀರವಾಗಿರ್ಬೇಕು. ಇರ್ಲಿ, ಅತಿಥಿಯಾಗಿ ಬಂದವರ ಕುಶಲೋಪರಿ ವಿಚಾರಿಸುವುದು ನಮ್ಮ ಪದ್ಧತಿ, ಸತ್ಕರಿಸುವುದು ನಮ್ಮ ವಂಶ ವೃತ್ತಿ. Coffee, tea, cold drink
No thanks. ನಿಮ್ಮ ಆದರ ಆತಿಥ್ಯ ಸ್ವೀಕಾರ ಮಾಡೋದಕ್ಕಾಗಿ ಬಂದಿಲ್ಲ ನಾ.
ನಾನು ಒತ್ತಾಯ ಮಾಡಿಲ್ಲ, ಲೋಕ ರೂಢಿಯಂತೆ ಕೇಳಿದೆ ಅಷ್ಟೇ. ಬಂದ ವಿಷಯವೇನೆಂದು ಮೊದಲೇ ಬೊಗಳಿದ್ದರೆ ಮತ್ತೊಂದು ಮಾತಿನ ಅವಶ್ಯಕತೆ ಇರುತ್ತಿರ್ಲಿಲ್ಲ.
ಹಾ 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 ತಿಳಿಸ್ತೀನಿ, ತಿಳಿಸೋದಕ್ಕಾಗಿ ಬಂದಿದ್ದೀನಿ. ನಾನು ಬಂದ ವಿಷಯ ತಿಳಿಸಿದ್ರೆ ನಕ್ಕು ನಲಿಯುವ ಈ ಮನೆಯಲ್ಲಿ ದುಃಖದ ಪ್ರವಾಹವೇ ಮೂಡೀತು. ಗಂಡುಗಲಿ ನಿನ್ನ ಗಂಡ ಭೂಪತಿ ಗುಂಡಿಗೆ ನಡಗೀತು.
ಆದೀತು ಹೋದೀತು, ಮುಂದಿನ ವಿಷಯ ಬೊಗಳಲು ನೀನ್ ಯಾರೋ ಬೋಳಿ ಮಗನೇ ಅನ್ಬೇಕಾದೀತು. ನಮ್ಮ ಮನೆಯ ಮೆಟ್ಟಿಲೇರಿದ ವಿಷಯವೇನು ಬೊಗಳಲೇ ಮೊದಲು.
ಬೊಗಳಲೇ ಬೋಳಿ ಮಗನೇ, ಅದು ನನಗೆ ಆ ಉರಿಯುವ ದೀಪ ಆರುವ ಸಮಯ ಹತ್ತಿರ ಬಂದಾಗ ಈ ರೀತಿ ಪಕ ಪಕ ಮಾಡೋದು ಸ್ವಾಭಾವಿಕ. ಅದರಂತೆ ನೀನು ಕೂಡ ಕರ್ಸು ನಿನ್ನ ಗಂಡನ್ನ. ಮನೆಯಲ್ಲಿದ್ದಾನೋ ಹಾಳಾಗಿ ಹೋಗಿದ್ದಾನೋ?
ವ್ಯರ್ಥ ಮಾತಿಗೆ ಅವಕಾಶವಿಲ್ಲ. ವಿನಾಕಾರಣ ಮಾತಾಡಿ ಅಜ್ಞಾನತನವನ್ನ ಪ್ರದರ್ಶಿಸಬೇಡ. ನೇರವಾಗಿ ವಿಷಯಕ್ಕೆ ಬಾ.
ವ್ಯರ್ಥ ಮಾತನಾಡಿ ದಣಿದುಕೊಳ್ಳುವ ಮೂರ್ಖನೂ ನಾನಲ್ಲ. ನನ್ನ ಮಾತು ಅಂದ್ರ ಗೂಟ ಜಡದಂಗ. ಕೀರ್ತಿ ಬಾಮ ಒಳಗೆ ಇಲ್ಲಿ ನಿಂತಿದ್ದಾರೆ ನೋಡಮ್ಮ. ಅನ್ಯಾಯ ಆದವ್ರಿಗೆ ನ್ಯಾಯ ಕೊಡಿಸು ನ್ಯಾಯ ದೇವರು, ಕತ್ತಲಾದ ನಿನ್ನ ಬಾಳಿಗೆ ಬೆಳಕು ನೀಡುವ ಸೂರ್ಯವಂಶದವರು.
ಕೀರ್ತಿ, ಯಾಕಮ್ಮ ಏನಾಯ್ತು? ಯಾಕಮ್ಮ ಸಂಕೋಚ? ನಿನ್ನ ತಂದೆ ತಾಯಿಗಳಿಗಿಂತ ಹೆಚ್ಚಾಗಿ ನೀನು ನಗುವುದನ್ನೇ ಬಯಸುವ ನಮ್ಮ ಮುಂದೆ ಹೇಳಮ್ಮ, ನಿನ್ನ ಅಳಿವಿಗೆ ಕಾರಣವೇನು?
ಯಾಕಮ್ಮ ಕೀರ್ತಿ, ಯಾರಿಂದಲಾದ್ರೂ ನಿನಗೆ ತೊಂದರೆ ಆಯ್ತೇನಮ್ಮ? ಯಾಕೆ ರೋಧನ?
ಸರ್, ಆ ಕ್ರೂರ ವಿಧಿ ನನ್ನ ಹಣೆ ಬರವನ್ನು ಅತಿ ಕೆಟ್ಟದಾಗಿ ಬರೆದಿದ್ದಾನೆ. ನಡೆದಿರುವ ಘಟನೆಯನ್ನು ಯಾವ ರೀತಿ ಹೇಳಲಿ? ಕಣ್ಣು ಕೊಟ್ಟವರು ನೀವು, ದೃಷ್ಟಿ ಕಿತ್ತುಕೊಂಡವರು ನಿಮ್ಮವರೇ. ನನ್ನ ಬದುಕಿನ ಬಳ್ಳಿಗೆ ತಾವು ಕರುಣೆ ನೀರೊಯ್ದ್ರಿ, ಆದ್ರೆ ಅದರ ಬೇರೆ ಸಹಿತ ಕಿತ್ತಿದವರು ನಿಮ್ಮವರೇ. ಅಂದಾಗ ನನ್ನ ರೋದನ ಅರಣ್ಯ ರೋದನ. ಯಾಕಂದ್ರೆ ಹೂವಾಗಿ ಅರಳುವ ಯೋಗ್ಯತೆಯೂ ನನಗಿಲ್ಲ, ಹಾವಾಗಿ ಕೆರಳುವ ಸಾಮರ್ಥ್ಯವೂ ನನಗಿಲ್ಲ. ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ನಾನು ಜೀವಂತ ಹೆಣವಾಗಿದ್ದೀನಿ ಸರ್, ನಾನು ಜೀವಂತ ಹೆಣವಾಗಿದ್ದೀನಿ.
ನೋಡಮ್ಮ, ನಿನ್ನ ಗತ ಇತಿಹಾಸವನ್ನು ಕೆದಕಿ ಕೇಳಿ ನಗುವ ಕುಹಕ ಬುದ್ಧಿ ನಮಗಿಲ್ಲ ಅಮ್ಮ, ನಮಗಿಲ್ಲ. ಮುಖ್ಯವಾಗಿ ಯಾರಿಂದ ನಿನಗೆ ತೊಂದರೆ ಆಯಿತು ಅನ್ನುವುದು ನಮಗೆ ಬೇಕು. ಹೇಳಮ್ಮ, ನಿಸ್ಸಂಕೋಚವಾಗಿ ಹೇಳು. ಅವರು ಯಾರೇ ಇರಲಿ, ಎಂಥವರೇ ಆಗಿರಲಿ, ಅವರನ್ನು ನಾನು ಸುಮ್ಮನೆ ಬಿಡೋದಿಲ್ಲ ಅಮ್ಮ, ಸುಮ್ಮನೆ ಬಿಡೋದಿಲ್ಲ.
ಸುಮ್ಮನೆ ಬಿಡೋದಿಲ್ಲ. ಏನು ಮಾಡ್ತೀಯ? ನಿಂದಿರಿಸಿ ಗುಂಡು ಹಾಕ್ತೀಯ, ಇಲ್ಲ ಖಡ್ಗದಿಂದ ಕತ್ತರಿಸಿ ಬಿಸಾಕ್ತೀಯ?
ಮುಚ್ಚಿಕೊಂಡು ಸುಮ್ಮನೆ ನಿಂತುಕೋಬೇಕು. ನಾನು ಕೇಳಿದ್ದು ನಿನ್ನನ್ನಲ್ಲ, ಅವಳನ್ನ. ಯಾಕೆ ತಪ್ಪು ಮಾಡಿದವರಿಗೆ ನಾನು ಯಾವ ರೀತಿ ಶಿಕ್ಷೆ ಕೊಡ್ತೀನಿ ಅಂತ ನಿನಗೆ ಗೊತ್ತಿರಬಹುದು. ಐದು ವರ್ಷಗಳವರೆಗೆ ಊರು ಬಿಟ್ಟು ಅಲೆ ಮಾರಿಯಾಗಿ ಊರೂರು ಸುತ್ತಾಡಿ ಬಂದಿದ್ದೀಯಾ. ಗೊತ್ತಿಲ್ಲವೇ ನನ್ನ ಕೈ ಚಳಕ ಹೇಗೆ ಅಂತ? ದುಡಿಮೆಗೆ ತಕ್ಕ ಸಂಭಾವನೆ, ತಪ್ಪಿಗೆ ತಕ್ಕ ಶಿಕ್ಷೆ ಕೊಡುವುದೇ ನನ್ನ ಧ್ಯೇಯ.
ಇದೇ ಮಾತ
ಆ ಆ, ಇದೇ ಮಾತು.
ಮಾತಿಗೆ ತಪ್ಪಿದರೆ
ಕೊಟ್ಟ ಮಾತಿಗೆ ತಪ್ಪಿ ನಡೆಯುವುದು ನಮ್ಮ ಜಾಯಮಾನದಲ್ಲಿಯೇ ಗೊತ್ತಿಲ್ಲ. ಹೇಳಮ್ಮ, ಆ ಅಪರಾಧಿಗಳೆಲ್ಲಿರ್ತಾರಂತ? ಏ, ಏನ್ ಹೇಳೋ, ಎಲ್ಲಿದ್ದಾರೆ ಆ ಅಪರಾಧಿಗಳು?
ಇನ್ನೆಲ್ಲಿರ್ತಾರೋ ಇನ್ನೆಲ್ಲಿರ್ತಾರೆ? ಕತ್ತಲಿರುವುದೆಲ್ಲಿ? ದೀಪದ ಕೆಳಗೆ. ಇವಳ ಬಾಳಿಗೆ ಬೆಂಕಿ ಇಟ್ಟವರಿರುವುದು ಇದೇ ಮನೆಯಲ್ಲಿ.
ಆ
ಆಹಾ, ಆ ಲೋಕಗಂಟಕರು ಹುಟ್ಟಿರುವುದು ನಿನ್ನ ಹೊಟ್ಟೆಯಲ್ಲಿ. ಇಳಸ ಕೈನ, ಇಳಸ ಕೈ, ಮುಟ್ಟಿದ್ರೆ ಸುಟ್ಟು ಹೋಗ್ತೀಯ. ನಿನ್ನಿಂದ ಕೈ ಎತ್ತಿ ಹೊಡಿಸ್ಕೊಳ್ಳೋದಕ್ಕೆ ನಾನೇನು ಅಪರಾಧ ಮಾಡಿ ಬಂದು ನಿಂತಿಲ್ಲ. ಪಾಪ ಮುಗ್ಧ ಹೆಣ್ಣಿನ ಪರವಾಗಿ ನ್ಯಾಯ ಕೇಳೋದಕ್ಕೆ ಬಂದ ನ್ಯಾಯವಾದಿ ಅಲ್ಲೋ, ನ್ಯಾಯ ಕೇಳೋದಕ್ಕೆ ಬಂದವ್ರ ಮೇಲೆ ಕೈ ಮಾಡೋದಕ್ಕೆ ಬರ್ತೀಯಲ್ಲ, ನೀನೆಂಥ ನ್ಯಾಯವಂತನು? ಹುಟ್ಟಿಸಿದ ಮಕ್ಕಳಿಗೆ ಒಳ್ಳೆಯ ಸಂಸ್ಕೃತಿ ಕಲಿಸ್ತಾ ಹೋದ್ರೆ ಮಕ್ಕಳನ್ನ ಯಾಕೋ ಹಡದಿ? ಹಡಿಬೇಕಂತ ಹಡಿದು ಏನು ಚಟಕ್ಕಾಗಿ ಹಡಿದು?
ಕೆಟ್ಟದ್ದನ್ನು ಮಾತಾಡಿ ನನ್ನ ಸಹನೆ ಪರೀಕ್ಷೆ ಮಾಡ್ತಾ ಇದ್ದೀಯೇನೋ ಅಲ್ಕಾರಣ.
ದಯವಿಟ್ಟು ಅವ್ರಿಗೇನು ಮಾತನಾಡಬೇಡಿ. ಅವರು ನನ್ನ ಪರವಾಗಿ ನ್ಯಾಯ ಕೇಳಲು ಬಂದಿದ್ದಾರೆ. ನೋಡಿ, ಇದ್ದ ವಿಷಯ ಇದ್ದಂತೆ ತಿಳಿಸಿದ ನಿಮ್ಮ ದೃಷ್ಟಿಯಲ್ಲಿ ತಪ್ಪಾಗಿದ್ರೆ ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿ.
ಈಗ ಹೆಂಗಾತಪ್ಪ? ಕೇಳಬಾರ್ದನ್ನು ಕೇಳಿ ಗೂಟ ಜಡದಂಗಾತು, ಏನ್ ಚಪ್ಪಲ್ಗಲ್ಲೇ ಜಾಸ್ತಿ ಒದ್ದಂಗಾಯ್ತು.